ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೃದುವಾಣಿ, ಊರು ಹೊಲ್ಲಂಬಳ್ಳಿ, ಕೋಲಾರ ಡಿಸ್ಟ್ರಿಕ್ಟು. ಅಪ್ಪ ವಿಜಯ್ ಕುಮಾರ್, ಅಮ್ಮ ಪಾರ್ವತಮ್ಮ. ನಾನು ಮೇಜರು, ನನ್ನ ಏಜ್ 20 ಇಯರ್ಸ್ ಆಗಿದೆ. ಇವನ ಹೆಸರು ಭರತ್, ಅಪ್ಪ ಶಂಕರಪ್ಪ, ಅಮ್ಮ ಸುಮಾ. ಮತ್ತು ಊರು ಚೋಳಂಗುಟ್ಟೆ, ಮುಳ್ಬಾಗಲ್ ಡಿಸ್ಟ್ರಿಕ್ಟು, ಕೋಲಾರ ತಾಲೂಕು. ಇವನ ಏಜ್ ಕೂಡ 23, ಇವನು ಕೂಡ ಮೇಜರು. ಫಸ್ಟ್ ಆಫ್ ಆಲ್ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ನಾವಿಬ್ಬರೂ ತುಂಬ ಪ್ರೀತಿಸ್ತಾ ಇದ್ವಿ. ಈಗ ಓಡೋಗಿ ಮದುವೆನೂ ಆಗಿದ್ದೀವಿ. ನಾವೆಲ್ಲೋ ಆಂಧ್ರದಲ್ಲಿ ಮದುವೆ ಆಗಿ ತಲೆ ಮರೆಸ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವ್ರ ಕಡೆಯಿಂದ ಇವ್ರ ಮನೆಯವ್ರ ಮೇಲೆ, ಇವನ ಮೇಲೆ ಕಿಡ್ನಾಪ್ ಕೇಸ್ ಅಂತ ಫೈಲ್ ಆಗಿದೆ. ಮುಳ್ಬಾಗಲ್ ಸ್ಟೇಷನಲ್ಲಿ ಒಂದು FIR file ಆಗಿದೆ, ಮತ್ತು ಕೋಲಾರ ಸ್ಟೇಷನಲ್ಲಿ ಒಂದು FIR file ಆಗಿದೆ. ಸೊ ಅದಕ್ಕೆ ತುಂಬ ಸರ್ಚ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅಲ್ಲಿಂದ ಬಂದು ಮಾತಾಡೋಣ ಅಂತ ಶನಿವಾರ SP ಅವ್ರ ಹತ್ರ ಮಾತಾಡೋಣ ಅಂತ ಬಂದಾಗ ಅಪ್ಪ ಅವ್ರ ಸೈಡಿಂದ ಅವ್ರ ಫ್ರೆಂಡ್ಸು ಬಂದು ಕತ್ತರಿಸಾಕ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ, ಅವನನ್ನು ಕಳಿಸಿ, ಅವನನ್ನು ಕರೆಸಿ ಕತ್ತರಿಸಾಕ್ತೀವಿ, ಸಾಯ್ಸಾಕ್ತೀವಿ, ಅವ್ನು ಬದುಕಿರಬಾರ್ದು, ಆಮೇಲೆ ನಮ್ಮ ಹುಡ್ಗಿನ ಕರ್ಕೊಂಡೋಗಿ ಬೇರೆಯವ್ರಿಗೆ ಮದುವೆ ಮಾಡ್ಕೊಡ್ತೀವಿ ಅಂತ ಹೆದರಿಸ್ತಾ ಇದ್ದಾರೆ. ಅಲ್ಲಿ ತನಕ ಕೋಲಾರ ತನಕ ಬಂದು ನಾವು ವಾಪಸ್ ಮತ್ತೆ ವಾಪಸ್ ಇದಕ್ಕೆ ಹೋಗಿದ್ದೀವಿ. ನಮಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಬದುಕಕ್ಕೆ ಚಾಯ್ಸೇ ಇಲ್ದಿರ ಆಗೋಗಿದೆ. ಸೊ ಪ್ಲೀಸ್ ನೀವೆಲ್ಲರೂ ನಮಗೆ ಹೆಲ್ಪ್ ಮಾಡಬೇಕು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅದಕ್ಕೂ ಮೀರಿದ್ದೇನು ಅಂತಂದರೆ, ನಮಗೆ ಪ್ರಾಣ ಬೆದರಿಕೆಗಳು ಮೂರೇ ಮೂರು ಜನದಿಂದ ಬರ್ತಾ ಇದೆ. ಜಾಸ್ತಿ ಅಂತಂದರೆ ಯಾರಂಗಟ್ಟ ಮಂಜು ಅವರು ನನಗೆ ಅಂಕಲ್ ಆಗಬೇಕು, ನಮ್ಮಪ್ಪ ಫ್ರೆಂಡ್ ಆಗಬೇಕು ಅವರು, ಮತ್ತು ಸಂತೋಷ್ ಅವರು, ಮತ್ತು ರವಿಯವರು, ಆವಣಿಯಿಂದ ರವಿಯವರು, ಮೂರು ಜನದಿಂದ ತುಂಬ ಪ್ರಾಣ ಬೆದರಿಕೆಗಳು ಬರ್ತಾ ಇದೆ. ನಮಗೆ ಬದುಕಬೇಕು ಅಂತಲೇ ಅನ್ನಿಸ್ತಿಲ್ಲ. ನೀವೆಲ್ಲ ಸಹಕಾರ ಮಾಡಿ ನಾವು ಈ ವಿಡಿಯೋನ ಶೇರ್ ಮಾಡಿದ್ರೆ ನಾವು ಬದುಕೋ ಅವಕಾಶಗಳಿರತ್ತೆ, ಇಲ್ಲಾಂದರೆ ನಾವು ಸತ್ತೇ ಹೋಗ್ತೀವಿ. ಈಗಾಗಲೇ ನಮಗೆ ಬಂದಿರೋ ಇಂಟಿಮೇಷನ್ ಪ್ರಕಾರ ನಮ್ಮ ಅತ್ತೆ ಮಾವ ಅಂದರೆ ನನ್ನ ಗಂಡನ ಅಪ್ಪ ಅಮ್ಮನಿಗೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನನಗೆ ಎಲ್ಪ್ ಮಾಡಿ, ನಮ್ಮಿಬ್ಬರನ್ನ ಜೀವಂತವಾಗಿರೋಕ್ಕೆ ಅವಕಾಶ ಮಾಡಿಕೊಡಿ. ಪ್ಲೀಸ್ ಎಲ್ಲರೂ ಶೇರ್ ಮಾಡಿ. Thank you so much.